ಸ್ನೇಹಿತರೆ ನಮಸ್ಕಾರ. ಕಳೆದ ವಾರ ಕೇರಳದ Pathanamthitta ಜಿಲ್ಲೆಯ Cherukolpuzhaದಲ್ಲಿ ಹಿಂದೂ ಏಕತಾ ಸಮ್ಮೇಳನ ನಡೆಯಿತು. ಆ ಸಮ್ಮೇಳನವನ್ನ ಉದ್ಘಾಟಿಸಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘಚಾಲಕರಾದಂತಹ ಡಾಕ್ಟರ್ MohanBhagwat ಅವರು. ಉದ್ಘಾಟನೆಯನ್ನ ಮಾಡಿ ತಮ್ಮ ಉದ್ಘಾಟನಾ ಭಾಷಣವನ್ನ ಮಾಡಿದ್ರು ಅವರು. ಆ ಕಾರ್ಯಕ್ರಮದಲ್ಲಿ ಸರಸಂಘಚಾಲಕರ ಭಾಷಣವನ್ನ ಕನ್ನಡದ ದಿನಪತ್ರಿಕೆಯೊಂದು ಹಿಂದೂಗಳು ಇಂಗ್ಲಿಷ್ ಮಾತನಾಡಬಾರದು, ಸಾಂಪ್ರದಾಯಿಕ ಉಡುಪುಗಳನ್ನ ಧರಿಸಬೇಕು ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ತನ್ನ Facebook ಮತ್ತು ವೆಬ್ಸೈಟ್ನಲ್ಲಿ ವರದಿಯನ್ನ ಮಾಡಿತ್ತು. ಮೋಹನ್ ಭಾಗವತರು ಈ ರೀತಿ ಹೇಳಿದ್ದಾರಾ? MohanBhagwat ಅವರು ಆ ರೀತಿ ಹೇಳಿದ್ದಾರೆ ಅಂತ ಹೇಳಿ ಅನೇಕರ ವಾಟ್ಸ್ಆ್ಯಪ್ ಗುಂಪುಗಳಿಗೂ ಕೂಡ ಆ ಪೋಸ್ಟರ್ ಶೇರ್ ಆಗಿತ್ತು. ಹಾಗಾದ್ರೆ ಸರಸಂಘಚಾಲಕರು ನಿಜವಾಗಿಯೂ ಈ ರೀತಿ ಹೇಳಿದ್ದಾರಾ ಅನ್ನುವುದನ್ನ ಕ್ರಾಸ್ ಚೆಕ್ ಮಾಡುವ ಪ್ರಯತ್ನವನ್ನ ನಾವು ಮಾಡಿದ್ವಿ. ಅವರ ಇಡೀ ಭಾಷಣವನ್ನ, ಈ ಇಡೀ ಕಾರ್ಯಕ್ರಮ ಆನ್ಲೈನ್ ನಲ್ಲಿದೆ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ನಮಗೆ ಸಿಗುತ್ತೆ. ಅದನ್ನು ಪೂರ್ತಿ ಭಾಷಣವನ್ನ ನಾವು ಕೇಳಿದ್ವಿ. ಎಲ್ಲೂ ಕೂಡ ಆ ಪತ್ರಿಕೆಯಲ್ಲಿ ಹೇಳಿದ ಹಾಗೆ ಹೇಳಲೇ ಇಲ್ಲ. ಹಾಗಾದ್ರೆ ನಿಜವಾಗಿಯೂ ಸರಸಂಘಚಾಲಕರು ಹೇಳಿದ್ದೇನು ಅನ್ನೋದನ್ನ ನಾವು ಈಗ ನೋಡ್ಕೊಂಡು ಬರೋಣ. ಆ ಪತ್ರಿಕೆಯ ವರದಿಗಾರರೇ ಇಲ್ಲಿ ಕೇಳಿ, ನೀವು ವರದಿ ಮಾಡಿದ ಸರಸಂಘಚಾಲಕರ ಭಾಷಣದ ತುಣುಕಿನ ಅರ್ಥವನ್ನ ಬಿಡಿಸಿ ಬಿಡಿಸಿ ಹೇಳುತ್ತೇವೆ, ಬಿಡುವು ಮಾಡಿಕೊಂಡು ಕೇಳಿ.
मेरे घर के अंदर मैं मलयालम में बात करूंगा, मेरी मातृभाषा मलयालम है तो
ನಾನು ನನ್ನ ಮಾತೃಭಾಷೆ ಮಲಯಾಳಂ ಆಗಿದ್ದರೆ ನನ್ನ ಮನೆಯಲ್ಲಿ ಮಲಯಾಳಂ ಭಾಷೆಯಲ್ಲೇ ಮಾತನಾಡುತ್ತೇನೆ,
अंग्रेजी का उपयोग नहीं करूंगा।
ಇಂಗ್ಲಿಷ್ನ ಬಳಕೆಯನ್ನ ಮಾಡುವುದಿಲ್ಲ.
अपने घर के अंदर मैं अपने वेश में रहूंगा।
ಮನೆಯಲ್ಲಿ ನಾನು ನನ್ನ ವೇಷದಲ್ಲಿರ್ತೇನೆ.
घर में पर्व, उत्साह, धार्मिक प्रसंग रहते, स्वदेशी वेश में रहूंगा, मेरे अपने परंपरागत वेश में रहूंगा।
ಮನೆಯಲ್ಲಿ ಯಾವುದೇ ಉತ್ಸವ ಸಮಾರಂಭಗಳು ಇದ್ದಾಗ ನನ್ನ ಪರಂಪರಾಗತ ವೇಷಭೂಷಣದಲ್ಲೇ ಇರ್ತೇನೆ.
कुटुंब में ये करना, इसकी चर्चा करना, चर्चा करते हुए लागू करना और नई पीढ़ी को समझाना।
ಈ ವಿಷಯದ ಬಗ್ಗೆ ಮನೆಗಳಲ್ಲಿ ಚರ್ಚೆಯಾಗಬೇಕು. ಇದರ ಬಗ್ಗೆ ತಿಳಿದಿಲ್ಲದ ಇಂದಿನ ಪೀಳಿಗೆಗೆ ಅದನ್ನ ತಿಳಿಯುವ ಹಾಗೆ ಪ್ರೇರಣೆಯನ್ನ ನೀಡಬೇಕು. ಹೀಗೆ ಅವರ ಭಾಷಣ ಮುಂದುವರಿತಾ ಹೋಗುತ್ತದೆ. ದಿನಪತ್ರಿಕೆ ತನ್ನ ವರದಿಯಲ್ಲಿ ಪ್ರಕಟಿಸಿದ ಹಾಗೆ ಹಿಂದೂಗಳು ಇಂಗ್ಲಿಷ್ ಮಾತನಾಡಬಾರದು ಅಂತ ಹೇಳಿ ಎಲ್ಲಿ ಹೇಳಿದ್ದಾರೆ ಅನ್ನೋದನ್ನ ದುರ್ಬಿನ್ ಹಾಕಿಕೊಂಡು ಹುಡುಕಿದ್ರು ಕೂಡ ನಮಗೆ ಸಿಗ್ಲಿಲ್ಲ. ಅಷ್ಟಕ್ಕೂ ಮನೆಯಲ್ಲಿ ಮಾತೃಭಾಷೆಯಲ್ಲಿ ಮಾತನಾಡಿ ಅನ್ನುವುದು ತಪ್ಪಾ? ನನ್ನ ಮಾತೃಭಾಷೆ ತುಳು, ಮನೆಯಲ್ಲಿ ನಾನು ತುಳುವಿನಲ್ಲೇ ಮಾತನಾಡುತ್ತೇನೆ. ಹಾಗೆ ಈ ವರದಿಯನ್ನ ಮಾಡಿದವರು ಕೂಡ ಮನೆಯಲ್ಲಿ ಮಾತೃಭಾಷೆ ಬಿಟ್ಟು ಇಂಗ್ಲಿಷ್ನಲ್ಲಿ ಮಾತನಾಡಿದ್ರೆ ಅವರ ಅಜ್ಜಿ ಅಜ್ಜಿಯರಿಗೆ ಅರ್ಥ ಆಗಬಹುದಾ?
ಕಾಮನ್ ಸೆನ್ಸ್ ಅಲ್ವಾ? ಸರಸಂಘ ಚಾಲಕರು ಹೇಳಿದ್ದು ಕೂಡ ಇದನ್ನೇ. ಮಾತೃಭಾಷೆಯಲ್ಲಿ ಮಾತನಾಡುವುದರಿಂದ ಸಂಬಂಧ ಭಾವಗಳು ಗಟ್ಟಿಯಾಗುತ್ತಾ ಹೋಗುತ್ತದೆ ಅನ್ನೋದನ್ನ ಅನೇಕ ಭಾಷಾ ತಜ್ಞರು ಹೇಳಿದ್ದಾರೆ. ಹೀಗೆ ಹೇಳಿದ್ದನ್ನ ಇವರುಗಳು ತಿರುಚಿ ವರದಿ ಮಾಡ್ತಾರೆ ಅಂದ್ರೆ ಅದರ ಹಿಂದೆ ಬೇರೆಯದೇ ಕಾರಣಗಳು ಇದೆ ಅನ್ನೋದನ್ನ ನಾವು ಮತ್ತೆ ಬಿಡಿಸಿ ಹೇಳಬೇಕಾದಂತಹ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಸರಸಂಘ ಚಾಲಕರ ಮಾತುಗಳನ್ನ ಇತ್ತೀಚೆಗೆ ತಿರುಚಿ ಬರೆಯುವ, ತಿರುಚಿ ವರದಿ ಮಾಡುವ ಘಟನೆಗಳು ತುಂಬಾ ನಡೀತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಈ ಪತ್ರಿಕೆಯು ವರದಿಯನ್ನ ಮಾಡಿರುವುದನ್ನ ನಾವು ಗಮನಿಸಬಹುದು. ಅದರಲ್ಲಿ ಏನು ಬಹಳ ದೊಡ್ಡ ರಾಕೆಟ್ ಸೈನ್ಸ್ ಏನೂ ಇಲ್ಲ, ಅದನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಏನು ತುಂಬಾ ಯೋಚನೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ನೋಡಿದ್ರೆ ನಮ್ಗೆ ಅರ್ಥವಾಗುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನೇ ಮಾಡಿದ್ರು ಕೂಡ, ಏನೇ ಮಾತನಾಡಿದ್ರು ಕೂಡ ಅದನ್ನ ವಿವಾದಾತ್ಮಕವಾಗಿ ಬಿಂಬಿಸಬೇಕು ಅನ್ನುವಂಥ ಷಡ್ಯಂತ್ರ ಅದು ಇವತ್ತು ನಿನ್ನೆಯದ್ದಲ್ಲ, ಇದು ಸಂಘ ಸ್ಥಾಪನೆಯಾದ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು. ಸಂಘ ಇದಕ್ಕೆಲ್ಲ ಉತ್ತರವನ್ನ ಕೊಟ್ಟುಕೊಂಡು ಸಮಯ ವ್ಯರ್ಥ ಮಾಡುವುದಿಲ್ಲ. ಸಂಘ ತಾನು ಮುಂದೆ ಮಾಡಬೇಕಿರುವಂತಹ ಕಾರ್ಯದ ಬಗ್ಗೆ ಚಿಂತನೆ ನಡೆಸ್ತದೆ ಬಿಟ್ರೆ ಇಂಥವುಗಳಿಗೆ ಉತ್ತರ ಕೊಡುವುದಕ್ಕೆ ಹೋಗುವುದಿಲ್ಲ. ಅದಕ್ಕಾಗಿ ಅವರು ಈ ರೀತಿಯ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಬಂದಿದ್ದಾರೆ. ಹಾಗಂತ ನಾವು ಈಗ ತೋರಿಸಿದ ಪತ್ರಿಕೆ ಚರ್ಚೆಗೆ ಯೋಗ್ಯ ಇದೆ ಅಂತ ಭಾವಿಸ್ತೀರಾ? ಒಂದು ಪೈಸೆಗೂ ಯೋಗ್ಯತೆ ಇಲ್ಲ. ಆದರೆ ಇಂಥ ಪತ್ರಿಕೆಗಳು ಪ್ರಕಟ ಮಾಡುವ ಸುಳ್ಳು ಸುದ್ದಿಗಳನ್ನ ಜನ ನಂಬಬಾರದಲ್ಲ, ಅದಕ್ಕಾಗಿ ಈ ವಿಷಯವನ್ನ ತೆಗೆದುಕೊಳ್ಳಬೇಕಾದಂಥ ಅವಶ್ಯಕತೆ ಇತ್ತು. ಸರಸಂಘ ಚಾಲಕರು ಈ ರೀತಿ ಹೇಳಿದ್ದು ಇದೇ ಮೊದಲ ಬಾರಿ ಏನಲ್ಲ. ಮನೆಯಲ್ಲಿ ಮಾತೃಭಾಷೆಯಲ್ಲಿ ಮಾತನಾಡಿ, ಹಬ್ಬ ಸಂಭ್ರಮದಲ್ಲಿ ಸಾಂಪ್ರದಾಯಿಕ ಉಡುಗೆಗಳನ್ನು ಧರಿಸಿ ಅಂತ ಹೇಳಿ ಹಿಂದೆಯೂ ಅನೇಕ ಬಾರಿ ಹೇಳಿದ್ದಾರೆ. ಮನೆಯಲ್ಲಿ ಮಾತೃಭಾಷೆಯಲ್ಲಿ ಮಾತನಾಡದಿದ್ದರೆ ಏನಾಗುತ್ತದೆ ಅನ್ನೋದಕ್ಕೆ ಕಳೆದ ವಾರ ನಾವೇ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇವೆ. ಮಾತೃಭಾಷೆಯನ್ನ ಮಾತನಾಡ್ತಾ ಬೆಳೆಯುವುದು ಈ ಕಾಲದ ಅತ್ಯಂತ ತುರ್ತು ಅಗತ್ಯ. ವ್ಯವಹಾರಿಕ ಕಾರಣಕ್ಕೆ ಇಂಗ್ಲಿಷ್ ಇವತ್ತು ಅನಿವಾರ್ಯ ಅಂತ ಹೇಳಿ ಬಿಂಬಿಸಲ್ಪಟ್ಟಿದೆ. ಹಾಗಾಗಿ ಈಗ ಎಲ್ಲರೂ ಕೂಡ ಆ ಭಾಷೆಯ ಹಿಂದೆ ಓಡ್ತಾ ಇದ್ದಾರೆ. ಹಾಗಂತ ಇದು ಮನೆಯೊಳಗೂ ಬಂದರೆ ಭವಿಷ್ಯದಲ್ಲಿ ನಮ್ಮ ಮಾತೃಭಾಷೆಗಳು ಹೇಳ ಹೆಸರಿಲ್ಲದಂತೆ ಮಾಯವಾಗಿ ಬಿಟ್ಟಿತ್ತು. ಈ ಕಳವಳ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಮಾತ್ರವಲ್ಲ, ಭಾಷಾ ಹೋರಾಟದ ಸಂಘಟನೆಗಳು ಕೂಡ ಮಾಡಬೇಕಾದ್ದು. ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಸಾಮಾನ್ಯ. ಹಾಗಂತ ಒಂದು ಸಂಘಟನೆಯನ್ನ ಹಳಿಬೇಕು ಅನ್ನುವ ಕಾರಣಕ್ಕೆ ಸುಳ್ಳು ಸುದ್ದಿಗಳನ್ನು ಬಿತ್ತರಿಸುವಷ್ಟು ಕೀಳು ಮಟ್ಟಕ್ಕೆ ಯಾರೂ ಕೂಡ ಹೋಗಬಾರದು ಅನ್ನುವಂಥದ್ದು ನಮ್ಮ ಆಶಯ. ಸ್ನೇಹಿತರೆ, ನಿಮಗೆ ಸತ್ಯವನ್ನ ಹೇಳಲಿಕ್ಕೆ ಆಸಕ್ತಿ ಇಲ್ಲದಿದ್ರೆ ಸತ್ಯವನ್ನ ಹೇಳಬೇಕು. ಆ ಸರಸಂಘ ಚಾಲಕರು ಮಾಡಿದ ಭಾಷಣವನ್ನು ಪೂರ್ತಿ ನೋಡಿ, ಅದರಲ್ಲಿ ಬಹಳ ಅದ್ಭುತವಾದಂತಹ ಅಂಶಗಳನ್ನೆಲ್ಲ ಹೇಳಿದ್ದಾರೆ. ಜಾತಿ ವ್ಯವಸ್ಥೆಯ ನಿರ್ಮೂಲನೆಯ ಬಗ್ಗೆ ಹೇಳಿದ್ದಾರೆ, ಹೇಗೆ ಬದುಕಬೇಕು ಅಂತ ಹೇಳಿದ್ದಾರೆ, ನಮ್ಮ ಭಾಷೆ, ನಮ್ಮ ಭೂಷ, ನಮ್ಮ ಪ್ರವಾಸ, ಇನ್ನೊಂದು ಮತ್ತೊಂದು ಬಹಳ ಸಂಗತಿಗಳನ್ನ ಹೇಳಿದ್ದಾರೆ. ಇವರಿಗೆ ಯಾವುದೂ ಕಾಣಲಿಲ್ಲ, ಕಂಡದ್ದು ಅವರು ಹೇಳಿದ ಒಂದು ಸ್ಟೇಟ್ಮೆಂಟ್, ಅದು ಕೂಡ ಬೇರೆ ರೀತಿಯಾಗಿ. ಈ ರೀತಿಯಾಗಿ ಮಾಡ್ತಾ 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 ಒಂದು ಸಮಾಜಕ್ಕೆ ತಪ್ಪು ಸಂದೇಶವನ್ನು ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರಲ್ಲ, ಅದು ಬಹಳ ಬೇಸರದ ಸಂಗತಿ. ಸತ್ಯ ಹೇಳಲಿಕ್ಕೆ ಆಸಕ್ತಿ ಇಲ್ಲದಿದ್ರೆ ಹೇಳಬೇಡಿ. ಅರ್ಧ ಸತ್ಯವನ್ನು ಅಥವಾ ಸುಳ್ಳನ್ನು ಹೇಳುವುದರಿಂದ ಏನೇನೂ ಲಾಭ ಇಲ್ಲ. ನೀವು ಸುಳ್ಳನ್ನ ಹೇಳುತ್ತಾ ಹೋದಾಗೆ ಅದನ್ನು ಮತ್ತೆ ಮತ್ತೆ ಕೌಂಟರ್ ಮಾಡಿ ನಿಜವಾದ ಸತ್ಯವನ್ನ ಜನರು ಹುಡುಕ್ತಾರೆ. ಇವತ್ತೇನು ಸತ್ಯವನ್ನು ಹುಡುಕುವುದು ದೊಡ್ಡ ಸಂಗತಿಯಾಗಿ ಉಳಿದಿಲ್ಲ. ಸತ್ಯವನ್ನು ಹುಡುಕುವುದು ಏನು ದೊಡ್ಡ ಕಷ್ಟ ಅಲ್ಲ. ಒಂದು ಕ್ಲಿಕ್ನಲ್ಲಿ ಸತ್ಯ ಏನು ಅನ್ನುವಂಥದ್ದು ಗೊತ್ತಾಗುತ್ತದೆ. ಹಾಗಾಗಿ ನಿಮ್ಮ ಮರ್ಯಾದೆಯನ್ನ ನೀವು ಧರ್ಮಕ್ಕೆ ಕಳೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಏನಾದರೂ ಒಂದಷ್ಟು ನೀವು ನಿಮ್ಮ ಫಾಲೋವರ್ಸ್ ಅನ್ನು ಸಂಪಾದನೆ ಮಾಡಿಕೊಂಡಿದ್ರೆ ಅವರನ್ನೂ ಕೂಡ ಕಳೆದುಕೊಳ್ಳುವ ಹಾಗಾಗುವುದು ಬೇಡ ಅಂತ ನಾವು ಭಾವಿಸ್ತಾ ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.